ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಸಂಹಿತಾ- ಸಂಪ್ರೀತ್ ಭಾವನಾತ್ಮಕ ಪ್ರೇಮ ಕಥೆ ಭಾಗ ಮೂವತ್ತೊಂದು. ಅವನ ಬಾಯಿಯ ಮೇಲೆ ಕೈಯಿಟ್ಟಳು ಹಿತಾ. ಪ್ರೀತ್ ಅವಳನ್ನು ಬಿಗಿದಪ್ಪಿಕೊಂಡ. ಅಷ್ಟೇ ಸಾಕಾಗಿತ್ತು ಹುಡುಗಿಗೆ. ಅವನೆದೆಗೆ ಒರಗಿಕೊಂಡು ಬಿಕ್ಕತೊಡಗಿದಳು. ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದ ಒರೆಸಿದ. ಅಳ್ಬೇಡ, ಇನ್ನು ಒಂದು ಹನಿ ಕಣ್ಣೀರು ನಿನ್ನ ಕಣ್ಣಿಂದ ಬೀಳ್ಬಾರ್ದು. ಕಣ್ಣು ನೋಡು ಎಷ್ಟು ಕೆಂಪಾಗಿದೆ. ನಿನ್ನ ಕಣ್ಣುಗಳನ್ನು ನೋಡೋಕಾಗ್ತಿಲ್ಲ ನಂಗೆ ಹೇಳಿದ ಪ್ರೀತ್. ನಾನೇನೂ ತಪ್ಪು ಮಾಡಿಲ್ಲ ಎಂದು ಹೇಳಬೇಕೆಂದುಕೊಂಡಳು ಹಿತಾ. ಮಾತಾಡಬೇಕೆಂದರೆ ಒಂದಕ್ಷರವೂ ಬರುತ್ತಿಲ್ಲ ಅವಳ ಬಾಯಿಂದ. ಪ್ರೀತ್ ಬಾಗಿಲು ಚಿಲಕ ಹಾಕಿಕೊಂಡ. ಅವನ ಕಣ್ಣುಗಳು ಸಿಟ್ಟಿಂದ ಕೆಂಪಾಗಿದ್ದು ಅವಳ ಗಮನಕ್ಕೂ ಬಂದಿತ್ತು. ಅದನ್ನು ಕಂಡು ಅವಳ ಭಯ ಇನ್ನೂ ಹೆಚ್ಚಾಗಿತ್ತು. ಯಾವುದೇ ತಪ್ಪು ಮಾಡದೆ ತಪ್ಪಿತಸ್ಥಳ ಸ್ಥಾನದಲ್ಲಿ ನಿಂತುಬಿಟ್ಟಿದ್ದಳು ಹಿತಾ. ಹಿತಾ, ಏನಾಯಿತು ಹೇಳು ಅವನು ಸ್ವರವೇರಿಸಿ ಕೇಳಿದಾಗ ಅವಳಿಂದ ಉತ್ತರಿಸಲಾಗುತ್ತಿಲ್ಲ. ನಿನ್ನತ್ರನೇ ಕೇಳ್ತಿರೋದು ಹಿತಾ, ಏನಾಯಿತು ಅಂತ ಹೇಳು ಮತ್ತೆ ಕೇಳಿದ ಪ್ರೀತ್. ಲಹರಿ ಕೈಗೆ ಹಿತಾ ಅಂತೂ ಪರಚಿರಲಿಲ್ಲ. ಆದರೆ ಪ್ರೀತ್ ಬಂದ ತಕ್ಷಣವೇ ಲಹರಿ ಹಿತಾ ಮೇಲೆ ಕಂಪ್ಲೇಂಟ್ ಮಾಡಿ ಬಿಟ್ಟಿದ್ದಳು. ಒಂದು ವೇಳೆ ಪ್ರೀತ್ ಅವಳ ಮಾತನ್ನು ನಂಬಿಬಿಟ್ಟರೆ? ಅವಳ ಕೈ ಹೀಗಾಗಿರುವುದನ್ನು ಈಗಲೇ ನೋಡುತ್ತಿರುವುದು. ಲಹರಿಯೇ ತನ್ನ ಕೈಯನ್ನು ತಾನೇ ಪರಚಿಕೊಂಡು ಹೀಗೆ ಹೇಳುತ್ತಿದ್ದಾಳಾ ಸಂಶಯವಾಯಿತು ಹಿತಾಗೆ. ಸರಿಯಾಗಿ ಉಗುರಿನಿಂದ ಪರಚಿ ಗಾಯವಾಗಿದೆ. ಅವನು ರೂಮಿನ ಒಳಗೆ ಕರೆತಂದು ಬಾಗಿಲು ಹಾಕಿದಾಗ ಅವಳಿಗೆ ಇನ್ನಿಲ್ಲದ ಭಯವಾಯಿತು. ತಪ್ಪು ಮಾಡಿದವರನ್ನಲ್ಲವೇ ಈ ರೀತಿ ದಂಡಿಸುವುದು? ಅವಳು ಗಾಯ ಸಮೇತ ತೋರಿಸುತ್ತಿರುವಾಗ ನಂಬದಿರಲು ಸಾಧ್ಯವೇ? ಮನೆಯಲ್ಲಿ ಅವರಿಬ್ಬರ ಹೊರತು ಬೇರೆ ಯಾರೂ ಇರಲಿಲ್ಲವಲ್ಲ. ಯಾರೂ ತಮ್ಮ ಕೈಯನ್ನು ತಾವೇ ಪರಚಿಕೊಳ್ಳುವುದಿಲ್ಲವಲ್ಲ. ಇನ್ನು ಆ ಮನೆಯಲ್ಲಿ ಉಳಿದಿದ್ದು ಹಿತಾ. ಅವಳೇ ಪರಚಿರಬೇಕು ಪ್ರೀತ್ ಹಾಗೆ ಒಂದು ನಿರ್ಣಯಕ್ಕೆ ಬಂದರೆ? ಯೋಚಿಸತೊಡಗಿದಳು ಹಿತಾ. ಲಹರಿ ಅಣ್ಣನ ಸಿಂಪತಿ ಗಿಟ್ಟಿಸಲೋಸ್ಕರ ಅಳುತ್ತಾ ಹೇಳಿದ್ದಳು. ತಂಗಿಯ ಕಣ್ಣೀರಿಗೆ ಕರಗಿ ತನ್ನ ಮಾತನ್ನು ನಂಬದಿದ್ದರೆ? ಅಲ್ಲದೆ ಲಹರಿ ಗರ್ಭಿಣಿ. ತಾನು ಲಹರಿಗೆ ಏನೂ ಮಾಡಿಲ್ಲವೆಂದರೆ ಪ್ರೀತ್ ನಂಬುತ್ತಾನಾ? ಲಹರಿ ಆಗ ಬಿಸಿ ಸಾಂಬಾರನ್ನು ಎರಚಿದ್ದನ್ನು ಹೇಳಿದರೆ ಅವನು ಬೈಯಬಹುದು. ಅದಕ್ಕಾಗಿ ಈ ರೀತಿ ಪ್ಲಾನ್ ಮಾಡಿಕೊಂಡಿದ್ದಾಳಾ ಸಂಶಯವಾಯಿತು ಹಿತಾಗೆ. ತಾನಿಷ್ಟು ಕೇಳಿದರೂ ಹಿತಾ ಬಾಯಿ ಬಿಡುತ್ತಿಲ್ಲವಲ್ಲ. ಏನಾಗಿದೆ ಈ ಹುಡುಗಿಗೆ? ಭಯದಿಂದ ನಡುಗುತ್ತಿದ್ದಾಳೆ. ಇಂದು ಮನೆಯಲ್ಲಿ ಏನೋ ಆಗಿದೆ. ಲಹರಿ ಅವಳ ಕಡೆಯಿಂದ ಹೇಳಿದ್ದಾಳೆ. ಆದರೆ ಹಿತಾ ಬಾಯಿ ಬಿಡುತ್ತಿಲ್ಲ. ಯಾಕೆ ಈ ಹುಡುಗಿ ಇಷ್ಟೊಂದು ಹೆದರಿದ್ದಾಳೆ? ಅವನೀಗ ಅವಳ ಸಮೀಪ ಸರಿದು ಕೇಳಿದ. ಹಿತಾ, ನಿನ್ನತ್ರನೇ ಕೇಳ್ತಾ ಇರೋದು. ಲಹರಿಗೆ ನೀನ್ ಏನ್ ಮಾಡಿದೀಯಾ ಅಂತ ಹೇಳಿದಾಳೆ. ಅವಳು ನಿನ್ಗೆ ಏನಾದ್ರೂ ಮಾಡಿದಾಳಾ? ನೀನು ಬಾಯ್ಬಿಟ್ಟು ಮಾತಾಡ್ಬೇಕು ಹಿತಾ. ನಿನ್ನ ಮನಸ್ಸಲ್ಲಿ ಏನಿದೆ ಏನಾಗಿದೆ ಅನ್ನೋದನ್ನ ನನಗೆ ತಿಳಿಯೋಕೆ ಸಾಧ್ಯ ಆಗ್ತಾ ಇಲ್ಲ. ಅವಳ ಮುಂದೆ ನಿನ್ನತ್ರ ಕೇಳಿದ್ರೆ ನೀನು ಬಾಯಿ ಬಿಡಲ್ಲ ಅಂತ ನಿನ್ನ ರೂಮೊಳಗೆ ಕರ್ದು ಬಾಗಿಲು ಹಾಕಿರೋದು. ಇಲ್ಲಿ ನಮ್ಮಿಬ್ಬರ ಹೊರತು ಬೇರೆ ಯಾರಿಗೂ ಏನೂ ಕೇಳಿಸಲ್ಲ. ಧೈರ್ಯವಾಗಿ ಹೇಳು ಇವತ್ತು ಏನಾಯ್ತು ಅಂತ. ಅವಳಿಗೀಗ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಆಗ ಅವಳ ಕಣ್ಣು ತುಂಬಾ ಉರಿಯುತ್ತಿತ್ತು. ಈಗಲೂ ಅವಳ ಕಣ್ಣು ಕೆಂಪಾಗಿತ್ತು ಮತ್ತು ಸ್ವಲ್ಪ ಬಾತಿಯೇ ಇತ್ತು.
ಆದರೂ ಲಹರಿ ತಪ್ಪನ್ನು ತನ್ನ ಮೇಲೆ ಹೊರಿಸಿಬಿಟ್ಟಳಲ್ಲ. ಇಲ್ಲಿ ನೋಡಿದರೆ ಹಿತಾಳೇ ತಪ್ಪಿತಸ್ಥಳಂತೆ ಕಾಣುತ್ತಾಳೆ. ಅದು ಅವಳ ಕೈಗೆ ಯಾರು ಪರಚಿದ್ದು ಅಂತ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಆ ಕೆಲಸ ಮಾಡಿಲ್ಲ ಅವಳ ಧ್ವನಿ ಅವಳಿಗೇ ಕೇಳಿಸದಷ್ಟು ಕ್ಷೀಣವಾಗಿ ಉತ್ತರಿಸಿದಳು ಹಿತಾ. ಆಯ್ತು, ನೀನೇನೂ ಮಾಡಿಲ್ಲ ಅಂತ ಒಪ್ಕೊಳ್ಳೋಣ. ಮತ್ತೆ ಯಾಕೆ ಅಷ್ಟೊಂದು ಭಯ ಬೀಳ್ತೀಯಾ? ತಪ್ಪು ಮಾಡದೇ ಇದ್ದ ಮೇಲೆ ಧೈರ್ಯವಾಗಿ ಹೇಳ್ಬೇಕು. ಅವನು ನಿಧಾನವಾಗಿ ಅವಳ ಬಲದ ಕೈಯನ್ನು ತೆಗೆದು ತನ್ನ ಕೈಯಲ್ಲಿಟ್ಟು ಉಗುರನ್ನು ಪರೀಕ್ಷಿಸಿ ನೋಡಿದ. ಹಿತಾಳ ಮನಸ್ಸಿಗೀಗ ನೋವಾಯಿತು. ತನ್ನ ಮಾತನ್ನು ನಂಬದೆ ತನ್ನನ್ನು ಪರೀಕ್ಷಿಸುತ್ತಿದ್ದಾನಲ್ಲ. ಅವಳ ದುಃಖದ ಕಟ್ಟೆ ಒಡೆದಿತ್ತು. ಅವಳು ಮಂಡಿಯಲ್ಲಿ ಮುಖ ಮುಚ್ಚಿಕೊಂಡು ಅಳತೊಡಗಿದಳು. ಅಳುವಿನ ಮಧ್ಯೆ ಕ್ಷೀಣಸ್ವರದಲ್ಲಿ ಹೇಳಿದಳು. ನಾನು ನಿಜವಾಗ್ಲೂ ಆ ಕೆಲಸ ಮಾಡಿಲ್ಲ. ಯಾರು ಮಾಡಿದ್ದು ಅಂತ ನಂಗೆ ಗೊತ್ತಿಲ್ಲ. ನಾನಾಗಲೇ ಅವಳ ಕೈ ಉಗುರು ನೋಡಿ ಬಂದಿದ್ದು. ಅದು ಅವಳೇ ಪರಚಿಕೊಂಡಿರೋದು ಅಂತ ನನಗೆ ಗೊತ್ತು ಹಿತಾ. ನೀನ್ಯಾವತ್ತೂ ಅಂಥ ಕೆಲಸ ಮಾಡಲ್ಲ ಅಂತ ನಂಗೆ ಗೊತ್ತು. ಅದು ಒಂದು ವೇಳೆ ನಿನ್ನ ಕೈಯಲ್ಲಿ ಉಗುರು ಶಾರ್ಪಾಗಿದ್ಯಾ ಅಂತ ನೋಡ್ತಾ ಇದ್ದೆ ಅಷ್ಟೇ. ಒಂದು ವೇಳೆ ನಿನ್ನ ಉಗುರು ಶಾರ್ಪಾಗಿದ್ರೆ ಕಟ್ ಮಾಡ್ಕೊಂಡು ಹೋಗಿ ಅವಳಿಗೆ ತೋರಿಸೋಣ ಅಂತ. ನಿನ್ನ ಮೇಲೆ ನಂಬಿಕೆ ಇಲ್ಲದೆ ಅಲ್ಲ. ಮತ್ತೆ ನಿನ್ನತ್ರ ನಾನು ಕೇಳ್ತಾ ಇರೋದೇನು ಗೊತ್ತಾ? ನಿನ್ನ ಕಣ್ಣು ಕೆಂಪಾಗಿದೆ, ಬಾತಿದೆ. ಲಹರಿ ನಿಂಗೇನಾದ್ರೂ ಮಾಡಿದ್ದಾಳಾ ಅಂತ. ಅವಳು ನಿನ್ಗೇನಾದ್ರೂ ತೊಂದರೆ ಕೊಟ್ಟು ನೀನು ಕಂಪ್ಲೇಂಟ್ ಮಾಡೋ ಬದ್ಲು ಅವಳಾಗೇ ಕಂಪ್ಲೇಂಟ್ ಮಾಡುವುದಕ್ಕೋಸ್ಕರ ಹೀಗೆ ಮಾಡಿದ್ದಾಳೆ ಅನ್ಸುತ್ತೆ ನಂಗೆ. ಅದಕ್ಕೇ ನಿನ್ನ ಕೇಳ್ತಾ ಇರೋದು. ನಂಗೆ ಇವತ್ತು ಲಹರಿ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ. ಆದ್ರೆ ಏನೂ ಮಾಡೋಕೆ ಆಗಲ್ಲ. ನೀನು ತುಂಬಾ ಪಾಪದ ಹುಡುಗಿ. ನೀನು ಅನುಸರಿಸಿಕೊಂಡು ಹೋಗ್ತೀಯ ಅಂತ ಗೊತ್ತು. ನಾನು ನಿಮ್ಮಿಬ್ಬರನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀನಿ. ಅವಳು ಮನೆಗೆ ಬಂದ ಮೇಲೆ ನಿಂಗೆ ಕೆಲಸ ಜಾಸ್ತಿಯಾಗ್ತಿದೆ. ನಿಂಗೆ ತೊಂದರೆ ಆಗ್ತಾ ಇದೆ. ಆದ್ರೆ ಒಂದು ದಿನಾನೂ ನಿನ್ನ ಕಷ್ಟವನ್ನ ನನ್ನತ್ರ ಹೇಳ್ಕೊಂಡೇ ಇಲ್ಲ. ನಿನ್ನ ಮದುವೆಯಾಗಿ ನಿನ್ಗೆ ನೋವು ಕೊಡ್ತಾ ಇದ್ದೀನಲ್ಲ ಅನ್ಸುತ್ತೆ. ಅಳುತ್ತಿದ್ದವಳು ಈಗ ಅಳು ನಿಲ್ಲಿಸಿ ಅವನ ಬಾಯಿಯ ಮೇಲೆ ಕೈಯಿಟ್ಟಳು. ಪ್ರೀತ್ ಅವಳನ್ನು ಬಿಗಿದಪ್ಪಿಕೊಂಡ. ಅಷ್ಟೇ ಸಾಕಾಗಿತ್ತು ಹುಡುಗಿಗೆ. ಅವನೆದೆಗೆ ಒರಗಿಕೊಂಡು ಬಿಕ್ಕತೊಡಗಿದಳು. ಅವನ ಕೈಗಳು ಅವಳ ಬೆನ್ನನ್ನು ನೇವರಿಸುತ್ತಿತ್ತು. ಮೊದಲ ಬಾರಿಗೆ ಅವನಿಂದ ಅಪ್ಪುಗೆಯ ಸಾಂತ್ವನ. ಈ ಕ್ಷಣ ಹೀಗೇ ಶಾಶ್ವತವಾಗಿ ಇರಬಾರದೇ ಎನಿಸಿತು ಹಿತಾಗೆ. ಎಷ್ಟೋ ದಿನದಿಂದ ಅವನ ಅಪ್ಪುಗೆಗೋಸ್ಕರ ಕಾದಿದ್ದಳು. ಇಬ್ಬರಿಗೂ ಮಾತು ಬೇಕಿರಲಿಲ್ಲ. ಅವಳ ಮೈಯಲ್ಲಾಗುತ್ತಿದ್ದ ಕಂಪನದ ಅರಿವು ಅವನಿಗಾಯಿತು. ಅವನಿಗೆ ಹೂವಿನ ಮೂಟೆಯೊಂದನ್ನು ಅಪ್ಪಿಕೊಂಡಂತಾಗಿತ್ತು. ಅಷ್ಟು ಮೃದುವಾಗಿದ್ದಳು ಹಿತಾ. ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದ ಒರೆಸಿದ. ಅಳ್ಬೇಡ, ಇನ್ನು ಒಂದು ಹನಿ ಕಣ್ಣೀರು ನಿನ್ನ ಕಣ್ಣಿಂದ ಬೀಳ್ಬಾರ್ದು. ಕಣ್ಣು ನೋಡು ಎಷ್ಟು ಕೆಂಪಾಗಿದೆ. ನಿನ್ನ ಕಣ್ಣುಗಳನ್ನು ನೋಡೋಕೆ ಆಗ್ತಿಲ್ಲ ನಂಗೆ. ಅಂದರೆ ಪ್ರೀತ್ ಈಗಲೂ ತನ್ನ ಕೈ ಬಿಟ್ಟಿಲ್ಲ, ತನ್ನನ್ನು ನಂಬುತ್ತಿದ್ದಾನೆ. ಈಗಲೂ ಲಹರಿ ತನಗೇನು ಮಾಡಿದ್ದಾಳೆ ಎಂಬುದನ್ನು ಬಾಯಿಬಿಟ್ಟು ಹೇಳಲಿಲ್ಲ ಹಿತಾ. ನಿನ್ನ ಮುಖ ಇವತ್ತು ತುಂಬಾ ಕೆಂಪಾಗಿಬಿಟ್ಟಿದೆ. ನೀನೀಗ ಹೇಳ್ಲೇಬೇಕು. ಅದು, ನೀವು ಲಹರಿನ ಏನೂ ಮಾಡಲ್ಲ ಅಂತ ಹೇಳಿದ್ರೆ ಹೇಳ್ತೀನಿ. ಅವಳಿಂದ ಅಷ್ಟು ನೋವು ತಿಂದ ಮೇಲೂ ಅವಳ ಪರವಾಗಿ ಮಾತಾಡ್ತೀಯಲ್ಲ, ಇದಕ್ಕೇನು ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ ಹೇಳಿದ ಪ್ರೀತ್. ಅದು, ಅವಳು ನನ್ನ ಮುಖಕ್ಕೆ ಸಾಂಬಾರ್ ಹಾಕಿದ್ದು.
ತಡೆ ತಡೆದು ನಿಧಾನವಾಗಿ ಹೇಳಿದಳು ಹಿತಾ. ಸಿಟ್ಟಿನಿಂದ ಅವನ ಮುಖ ರಕ್ತವರ್ಣಕ್ಕೆ ತಿರುಗಿದ್ದು ಅವಳ ಗಮನಕ್ಕೆ ಬಂತು. ಆವಾಗ್ಲೇ ನಂಗೆ ಫೋನ್ ಮಾಡಿ ಹೇಳೋದಲ್ವಾ, ನಿಂಗೆ ತುಂಬಾ ಉರೀತಿತ್ತೇನೋ? ಅತ್ಯಂತ ಮೃದುವಾಗಿ ಅವಳ ಕೆನ್ನೆ ಸವರಿದ. ಈಗಲೂ ಉರೀದೆಯಾ? ಡಾಕ್ಟರ್ ಹತ್ರ ಹೋಗೋಣ ಬಾ. ಬೇಡ, ಈಗ ಉರಿ ಕಡಿಮೆಯಾಗಿದೆ. ಅವನ ಹೃದಯ ದ್ರವಿಸಿಹೋಗಿತ್ತು. ತಂಗಿಯನ್ನು ಹೀಗೇ ಬಿಟ್ಟರೆ ಅವಳು ಇನ್ನೇನಾದರೂ ತಪ್ಪು ಮಾಡುತ್ತಲೇ ಇರುತ್ತಾಳೆ. ಅವನು ಮತ್ತೆ ಬಂದು ಲಹರಿಯ ಬಳಿ ಕೇಳಿದ. ಹಿತಾ ನಿನ್ನ ಕೈಗೆ ಹೀಗೆ ಮಾಡ್ಬೇಕಾದ್ರೆ ನೀನು ಅವಳಿಗೆ ಏನ್ಮಾಡಿದ್ದೀಯಾ? ನಾನೇನೂ ಮಾಡಿಲ್ಲ ಹೇಳಿದಳು ಲಹರಿ. ಅವಳು ಸುಮ್ಸುಮ್ನೆ ನನ್ಮೇಲೆ ಚಾಡಿ ಹೇಳ್ತಾ ಇರೋದು. ಪ್ರೀತ್ ಇಬ್ಬರ ಕೈಯ ಉಗುರುಗಳನ್ನು ತೋರಿಸಿ ಇದರಲ್ಲಿ ಯಾರ ಕೈ ಉಗುರಿಂದ ಈ ಮಾರ್ಕ್ ಬರುತ್ತೆ ಅಂತ ನೋಡ್ತಾ ಇದ್ದೀನಿ ಎಂದು ಬೇಕೆಂದೇ ಹೇಳಿದ. ಹಿತಾದು ನೀಟಾಗಿ ಕತ್ತರಿಸಿದ ಉಗುರು. ಅದರಿಂದ ಆ ರೀತಿ ಗಾಯವಾಗಲು ಸಾಧ್ಯವೇ ಇರಲಿಲ್ಲ. ಅವನು ಲಹರಿಯ ತಪ್ಪನ್ನು ಸಾಕ್ಷಿ ಸಮೇತ ತೋರಿಸಿಕೊಟ್ಟ. ನಿನ್ನ ಕೈಯಿಂದಲೇ ನೀನು ಪರಚ್ಕೋತೀಯಲ್ಲ, ನಿಂಗೆ ನಾಳೆ ಟಿಟ್ವ್ಯಾಕ್ ಇಂಜೆಕ್ಷನ್ ಹಾಕಿಸ್ಬೇಕು. ಇಂಗು ತಿಂದ ಮಂಗನಂತಾಗಿತ್ತು ಲಹರಿಯ ಸ್ಥಿತಿ. ಅವನು ಅವಳ ತಪ್ಪನ್ನು ಎತ್ತಿ ತೋರಿಸಿದ್ದ. ಗರ್ಭಿಣಿಯಲ್ಲವೇ ಅವಳನ್ನು ಬೈಯಲು ಹೋಗಲಿಲ್ಲ. ಇಷ್ಟಾದರೂ ತಾನು ಬಿಸಿ ಸಾಂಬಾರನ್ನು ಅವಳ ಮುಖಕ್ಕೆ ಎಸೆದಿದ್ದನ್ನು ಹೇಳಲೇ ಇಲ್ಲ ಲಹರಿ. ಮತ್ತೆ ನೀನು ಅವಳಿಗೆ ಏನು ಮಾಡಿದ್ದೀಯಾ ಅದನ್ನು ಹೇಳು. ಮತ್ತೆ ಕೇಳಿದ ಪ್ರೀತ್. ನಾನವಳಿಗೆ ಏನೂ ಮಾಡಿಲ್ಲ. ಸಾಂಬಾರು ಚೆನ್ನಾಗಿ ಮಾಡಿರ್ಲಿಲ್ಲ. ಅದಕ್ಕೆ ಸಿಟ್ಟಿಂದ ಎಸೆದೆ. ಆಗ ಅವಳು ಅಲ್ಲಿ ಬಂದಿದ್ಲು. ಮುಖಕ್ಕೆ ಬಿತ್ತೇನೋ. ಅದಕ್ಕೆ ನಾನೇನ್ ಮಾಡ್ಲಿ? ಒರಟಾಗಿಯೇ ಹೇಳಿದಳು ಲಹರಿ. ನಾಳೆಯಿಂದ ಅತ್ತಿಗೆ ಸಾಂಬಾರ್ ಮಾಡಲ್ಲ. ನೀನೇ ಮಾಡ್ಬೇಕು. ಬಳಿಕ ಹಿತಾಳತ್ತ ತಿರುಗಿ ಹೇಳಿದ. ನಾಳೆಯಿಂದ ಲಹರಿ ಅಡುಗೆ ಮಾಡ್ತಾಳೆ. ನೀನು ನಿನ್ನ ಕೆಲಸ ನೋಡ್ಕೊ. ಏನೋ ಮಾಡಲು ಹೋಗಿ ಇನ್ನೇನೋ ಆಗಿ ಹೋಗಿತ್ತು ಲಹರಿಗೆ. ಅವಳ ತಪ್ಪಿದ್ದರಿಂದ ಮುಂದೆ ಮಾತು ಬೆಳೆಸಲು ಹೋಗಲಿಲ್ಲ ಲಹರಿ. ಆದರೆ ಅವಳಿಗೆ ಹಿತಾಳ ಮೇಲೆ ಸಿಟ್ಟು ಕಡಿಮೆಯಾಗುವುದರ ಬದಲು ಮತ್ತೂ ಹೆಚ್ಚಾಗಿತ್ತು. ಅವಳ ತಪ್ಪನ್ನು ಅಣ್ಣನಿಗೆ ತೋರಿಸಿಕೊಟ್ಟಿದ್ದಳಲ್ಲ. ಸಂದರ್ಭಕ್ಕೋಸ್ಕರ ಕಾಯುತ್ತಿದ್ದಳು ಲಹರಿ. ಈಗ ಎರಡು ಬೆಡ್ ರೂಮಿನ ಮನೆಗೆ ಬಂದರು. ಹಿತಾ ಮತ್ತು ಲಹರಿ ಒಂದು ಬೆಡ್ ರೂಮಿನಲ್ಲಿ ಮಲಗುತ್ತಿದ್ದರೆ ಪ್ರೀತ್ ಒಬ್ಬನೇ ಮಲಗುತ್ತಿದ್ದ. ಅವರಿಬ್ಬರು ಮದುವೆಯಾದರೂ ಬೇರೆ ಬೇರೆ ಮಲಗುತ್ತಿರುವುದನ್ನು ನೋಡಿ ಲಹರಿ ಹಿತಾಗೆ ಕಾಟ ಕೊಡುತ್ತಿದ್ದಾಳಾ ಎಂಬ ಸಂಶಯವಾಯಿತು ಪ್ರೀತ್ಗೆ. ಲಹರಿ ತುಂಬಾ ಸ್ವಾರ್ಥಿ ಎನಿಸಿತು ಪ್ರೀತ್ಗೆ. ಅವನ ಮನಸ್ಸು ಹಿತಾ ಮತ್ತು ಲಹರಿ ನಡುವೆ ಇರುವ ವ್ಯತ್ಯಾಸವನ್ನು ಲೆಕ್ಕ ಹಾಕುತ್ತಿತ್ತು. ಒಬ್ಬಳು ತಪ್ಪು ಮಾಡದೆ ತಪ್ಪಿತಸ್ಥಳಂತೆ ಹೆದರುತ್ತಾಳೆ. ಇನ್ನೊಬ್ಬಳು ತಪ್ಪು ಮಾಡಿ ಸಾಚಾ ಎಂಬಂತೆ ವರ್ತಿಸುತ್ತಾಳೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. Thank you for watching.